Hey guys, welcome back. ನಾನು ನಿಮ್ಮ ಪ್ರೀತಿ Kavyaputtaswamy. ಸೊ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ವರ್ಷದ ಮೊದಲನೇ ವ್ಲಾಗ್ ಅಂತ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮನೇಲಿ ಯಾವುದೇ ಥರದಾದಂಥ ಸೆಲೆಬ್ರೇಷನ್ಸ್ಗಳು ನಡೆದಿಲ್ಲ, ನಾವು ಮಾಡೋದೂ ಇಲ್ಲ ನ್ಯೂ ಇಯರಿಗೆ. ಸೊ ಯುಗಾದಿ ನಮ್ಮ ಏನದು ಹೊಸ ವರ್ಷ ಹಿಂದೂಗಳದ್ದು ಅಂತ ಅಂದ್ಕೊಂಡು ನಮ್ಮ ಮನೇಲೆಲ್ಲ ಅದೆಲ್ಲ ಎಂಕರೇಜ್ ಮಾಡೋದು ಇಲ್ಲ, ಚಿಕ್ಕದ್ರಿಂದ ನಾವು ಮಾಡೋೂ ಇಲ್ಲ. ಸೊ ನೋಡೋಣ ಫ್ಯೂಚರಲ್ಲಿ 2023ಯಿಂದ 24ಗೆ ಶಿಫ್ಟ್ ಆಗ್ತಿದ್ದೀವಿ ಅಂತ. ಸೊ ನಮಗೆಲ್ಲ ಇಂಟ್ರೆಸ್ಟ್ ಇದೆ, ಬಟ್ ನಮ್ಮ ಮನೇಲೆಲ್ಲ ಇದಕ್ಕೆಲ್ಲ ಎಂಕರೇಜ್ ಮಾಡಲ್ಲ. ಸೊ ಈ ಸಲನೂ ಎಲ್ಲೂ ಹೋಗೋಕ್ಕೂ ಕೂಡ ಟೈಮ್ ಆಗಲಿಲ್ಲ, ಸೊ ಎಲ್ಲೂ ಹೋಗಲಿಲ್ಲ. ಸೊ ಅದಕ್ಕೆ ಯಾರಿಗೂ ವಿಶ್ ಕೂಡ ಮಾಡಿರಲಿಲ್ಲ. ಸೊ ಇವಾಗ ವಿಶ್ ಮಾಡ್ತಾ ಇದ್ದೀನಿ. So once again happy new year to all. So ನಿಮಗೆಲ್ಲ ನೀವೇನೇನು ಅಂದ್ಕೊಂಡಿದ್ದೀರಾ, ನಿಮ್ಮ ಈ ಹೊಸ ವರ್ಷದಲ್ಲಿ ಏನೇನು ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ ಎಲ್ಲ ಫುಲ್ಫಿಲ್ ಆಗಲಿ ಅಂತ ದೇವರಲ್ಲಿ ನಾನು ಕೂಡ ಕೇಳ್ಕೊತೀನಿ. ಸೊ ನಾನೇನು ರೆಸೊಲ್ಯೂಷನ್ಸ್ ಇಟ್ಕೊಂಡಿದ್ದೀನಿ, ಸೊ ಅದು ಕೂಡ ಫುಲ್ಫಿಲ್ ಆಗಲಿ ಅಂತ ನೀವು ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದು ವೆಡ್ನೆಸ್ಡೇ, 3ನೇ ತಾರೀಕು. ಸೊ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಟೈಮ್ ಬಂದು 4:20, 4:30 ಆಗ್ತಾಯಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ನಾನು ಆಲ್ರೆಡಿ ಒಂದು 2 ಮಂತ್ಸ್ ಬ್ಯಾಕ್ ಅನಿಸುತ್ತೆ, ನಾನು ನಮ್ಮ ಅಣ್ಣನ ಗೌರಿ ಹಬ್ಬಕ್ಕೆ ದುಡ್ಡು ಕೊಟ್ಟಿದ್ರಲ್ಲಿ ನಾನು ಸ್ಯಾರಿಗಳನ್ನೇ ತೊಗೊಂಡಿರಲಿಲ್ಲ. ಸೊ ತೊಗೊಂಡು ಸ್ಟಿಚಸ್ಸಿಗೆ ಕೊಟ್ಟಿದ್ದೆ. ಸೊ ಅದನ್ನು ಕಲೆಕ್ಟೇ ಮಾಡ್ಕೊಂಡಿಲ್ಲ. ಸೊ ಆಲ್ಮೋಸ್ಟ್ 2 ಮಂತ್ಸ್ ಆಯಿತು ಅನಿಸುತ್ತೆ. ಸೊ ಎಲ್ಲ ಅಪ್ಡೇಟ್ನ ಆಲ್ರೆಡಿ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ನೋಡಿಲ್ಲ ಅನ್ನೋರು ನೋಡ್ಬೋದು. ಸೊ ಸ್ಯಾರಿನ ತೊಗೊಂಡು ಸ್ಟಿಚ್ಚಿಗೆ ಕೊಟ್ಟಿದ್ದೆ. ನಾನು ಏನು ಡಿಸೈನ್ ಕೊಟ್ಟಿದ್ದೆ, ಅವ್ರು ಏನು ಹೊಲ್ದಿದ್ದಾರೆ ಸೀರಿಯಸ್ಲಿ ನಂಗೆ ನೆನಪಿಲ್ಲ. ಸೊ ಹೊಲ್ದಾಗಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಆಲೇ 15 ಡೇಸ್ ಆಯಿತು ಹೊಲ್ದು, ನೀವಿನ್ನೂ ಬರಲೇ ಇಲ್ಲ ಅಂತಂದರು. ನಾನೇ ಬೆಳಗ್ಗೆ ಫೋನ್ ಮಾಡಿದ್ದೆ. ಸೊ ಏನಕ್ಕೆ ಅಂತಂದರೆ ಸಂಕ್ರಾಂತಿ ಹಬ್ಬ ಬರ್ತಾಯಿದೆ. ಸೊ ಹಾಗೆ ಪಾಪಗೆ ಮುಡಿ ಕೊಡೋ ಶಾಸ್ತ್ರ ಮಾಡ್ತಿದ್ದೀವಲ್ವ, ಸೊ ಮೇಲ್ಕೋಟೆಗೆ ಹೋಗ್ತಿದ್ದೀವಿ. ಸೊ ಡ್ರೆಸ್ ಹಾಕೊಂಡೆಲ್ಲ ಹೋದರೆ ಏನು ಚೆನ್ನಾಗಿರುತ್ತೆ, ಸೊ ಸ್ಯಾರಿ ಹಾಕೊಳ್ಳೋಣ ಹೊಸದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೇಗೂ ಬೇಕಲ್ವ, ಸೊ ಅದಕ್ಕೆ ನಾಳೆ ಊರಿಗೆ ಹೋಗ್ತಾಯಿದ್ದೆ. ಸೊ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಸಂಕ್ರಾಂತಿ ಹಬ್ಬ ಮತ್ತು ಮುಡಿ ಕೊಡೋ ಶಾಸ್ತ್ರ ಎರಡು ಮುಗಿಸ್ಕೊಂಡು ಮತ್ತೆ ಬರ್ತೀನಿ ಮಮ್ಮಿ ಮನೆಗೆ. ಸೊ ಅದಕ್ಕೆ ತೊಗೊಂಡು ಹೋಗ್ಬಿಡೋಣ, ನಾಗಮಂಗ್ಲ ಅಲ್ವಾ, ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಅಭಿಯವ್ರು ಬಂದಿದ್ದಾರೆ. ಸ್ವಲ್ಪ ವೆದರ್ ಚೇಂಜ್ ಆಗಿರೋದಕ್ಕೆ ಅವರಿಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಎಲ್ಲವೂ ಕೂಡ ಆಗಿಬಿಟ್ಟಿದೆ. ಸೊ ಅವ್ರು ಸ್ವಲ್ಪ ಮಲಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ಸೊ ಇವಾಗ ಹೋಗಬೇಕು. ಸೊ ನನ್ನ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ನಿಮ್ಗೇನಾದ್ರು ಇಷ್ಟ ಆದರೆ as usual like, share and subscribe ಮಾಡೋದನ್ನ ಮರಿಬೇಡಿ. ಸೊ ಇವಾಗ ಬನ್ನಿ, ಹೋಗೋಣ.
ಪನ್ನು ಮನೆಯಲ್ಲೇ ಇರ್ತಾನೆ, ನಾನು ಮತ್ತು ಅಭಿಯವ್ರು ಇಬ್ಬರೇ ಹೋಗೋದು. ಸೊ ಬನ್ನಿ ಹೇಗೆ ಹೋಗುತ್ತೆ ಏನಂತ. ಸೊ ನೆಕ್ಸ್ಟ್ ಇನ್ನೂ ಒಂದು ಕೆಲಸ, ಬ್ಲೌಸ್ ಇಸ್ಕೊಂಡಾದ್ಮೇಲೆ ಮತ್ತೆ ಒಂದು ಕೆಲಸ ಅಂದರೆ ಐಬ್ರೋಸ್ ಮಾಡಿಸ್ಬೇಕು, ಥ್ರೆಡಿಂಗ್. ಸೊ ನಾನು 9th ಅಂದರೆ ಆಲ್ಮೋಸ್ಟ್ 1 ಮಂತೇ ಆಯಿತು ಐಬ್ರೋಸ್ ಮಾಡಿಸಿ. ಸೊ ಅದಕ್ಕೆ ಹಬ್ಬ ಎಲ್ಲ ಹೆಂಗೂ ಬರ್ತಿದೆಯಲ್ಲ, ಸೊ ಹಂಗೆ ಥ್ರೆಡಿಂಗು ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ನಾನು ಹೋಗ್ತಿದ್ದೀನಿ. ಸೊ ನೋಡೋಣ ಮತ್ತೆ ಏನೇನು ಕೆಲಸ ಆಗುತ್ತೆ ಗೊತ್ತಿಲ್ಲ. ಸೊ ಸಮ್ ಲಿಸ್ಟ್ ಇಟ್ಕೊಂಡು ಹೋಗ್ತಿದ್ದೀನಿ, ನೋಡೋಣ ಏನೇನೆಲ್ಲ ತರ್ತೀನಿ ಏನು ಎತ್ತ ಅಂತ. ಸೊ ಡೆಫಿನೆಟ್ಲಿ ನಾನು ಸ್ಯಾರಿ ತೊಗೊಂಡಾಗ ಸಪ್ರೇಟಾಗಿ ಏನೂ ತೋರಿಸಿರ್ಲಿಲ್ಲ ಈ ಸ್ಯಾರಿ ತೊಗೊಂಡೆ ಏನು ಅಂತ. ಸೊ ಇದ್ರಲ್ಲಿ ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ. ಸೊ ಅಷ್ಟೇ. ಸೊ ಬನ್ನಿ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. Hey guys, welcome back. So ಅನ್ಕೊಂತಿರ್ಬೋದು, so ಮಂಡ್ಯಕ್ಕೆ ಹೋಗ್ತೀನಿ ಆ ಥರ ಎಲ್ಲ ಅಂದ್ಬಿಟ್ಟು ಬ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟು ಏನಪ್ಪ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ದಾರೆ ಅಂತ. ಸೊ ಏನಾಯ್ತಂದರೆ ಅಭಿ ಅವ್ರಿಗೆ ಹೋಗು ರೆಡಿಯಾಗಿ ಬಾ ಅಂತ ಹೇಳ್ಬಿಟ್ಟು ನಾನು ರೆಡಿಯಾಗಿ ಬ್ಲಾಗ್ ಸ್ಟಾರ್ಟ್ ಮಾಡಿ ಹೋದೆ. ಅಷ್ಟರಲ್ಲಿ ಮಲ್ಕೊಂಬಿಟ್ಟಿದ್ರು ಅವರು. ಅವ್ರಿಗೂ ಫುಲ್ ವೆದರ್ ಚೇಂಜ್ ಆಗಿದೆ ಅಲ್ವಾ, ಸೊ ಅವ್ರಿಗೂ ಸ್ವಲ್ಪ ಕೋಲ್ಡ್ ಕಾಫ್ ಎಲ್ಲ ಆಗ್ಬಿಟ್ಟಿತ್ತು. ಸೊ ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟಿದ್ರು. ಸರಿ ಬಿಡಿ ಇನ್ನೊಂದು ಸಲ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಪಾಪು ಮಲಗಿದ್ದ, ಎದ್ದ ತಕ್ಷಣ ಅವನಿಗೂ ಜ್ವರ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಅದಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಇನ್ನೊಂದು ಡೇ ಯಾವಾಗಾರು ಹೋದ್ರಾಯ್ತು ಅಂದ್ಬಿಟ್ಟು ಬಂದ್ಬಿಟ್ವಿ ಊರಿಗೆ. ಸೊ ನಿನ್ನೆ ಬಂದೆ ಊರಿಗೆ. ನಿನ್ನೆ ಬಂದವಳು ಬ್ಲಾಗ್ನ ಸ್ಟಾರ್ಟ್ ಮಾಡಿರೋದೇ ನೆನಪಿಲ್ಲ ನನಗೆ. ಸೊ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಏನಂತಂದರೆ ತಿಂಡಿ ಮಾಡ್ತಾಯಿದ್ದೀನಿ. ನನ್ನ ಮುಖ ಊದ್ಕೊಂಡಂಗೆ ಕಾಣಿಸ್ತಾ ಇದೆ, because ಪಾಪಗೆ ಹುಷಾರಿಲ್ಲ ಅಲ್ವಾ. ಸೊ ಒಂದು ಸ್ವಲ್ಪ ಸರಿಯಾಗಿ ಮಲ್ಕೋತಿರ್ಲಿಲ್ಲ, ಕೆಳಗಡೆ ನಾನೇ ಎತ್ಕೊಂಡು ಕೂತಿದ್ದೆ, ಸರಿಯಾಗಿ ನಿದ್ದೆ ಇಲ್ಲ. ಸೊ ಹಾಗಾಗಿ ಮುಖ ಆ ಥರ ಊದ್ಕೊಂಡಂಗೆ ಆಗಿದೆ ಅಷ್ಟೇ. ಸೊ ಸದ್ಯಕ್ಕೆ ಅಪ್ಡೇಟ್ಸ್ ಏನಂತಂದರೆ, ಎದ್ದಿದ್ದು 9 ಗಂಟೆ ಆಗಿಬಿಟ್ಟಿತ್ತು. ಪಾಪು ಸರಿಯಾಗಿ ಮಲಗಿರ್ಲಿಲ್ಲ, ನನಗೂ ಸರಿಯಾಗಿ ನಿದ್ದೆ ಆಗಿರಲಿಲ್ಲ, ನನಗೆ ಎಚ್ಚರನೇ ಇಲ್ಲ, ಮಲ್ಕೊಂಬಿಟ್ಟಿದ್ದೆ. ಸೊ ಅಮ್ಮ ಏನು ಎಬ್ಸಿಲ್ಲ, ಅವರೂ ಮಲಗಿಲ್ಲಾರಲ್ಲ, ರಾತ್ರಿ ಎಲ್ಲ ಮಲಗಿಲ್ಲ ಬಿಡು ಅಂದ್ಬಿಟ್ಟು ಅಮ್ಮನೂ ಎಬ್ಸಿರ್ಲಿಲ್ಲ. ಸೊ ಬಂದೆ, ಅಮ್ಮ ಕಾಫಿ ಮಾಡಿಕೊಟ್ರು, ಕುಡ್ದೆ. ಸೊ ಅಮ್ಮ ಎಲ್ಲೋ ಇಲ್ಲಿ ಏನೋ ಅದು ಸತ್ತ 3 ದಿವಸಕ್ಕೆ ಏನೋ ಅದೇನೋ ಇರುತ್ತಲ್ಲ, ಅದಕ್ಕೆ ಹೋಗಿದ್ದಾರೆ ಆ ಕಾರ್ಯಕ್ಕೆ. ಸೊ ನಾನು ಪಲಾವ್ ಮಾಡ್ತಾಯಿದ್ದೀನಿ, ಪಾಪುಗೆ ರಾಗಿ ರೊಟ್ಟಿ ಹಾಕೋಣ ಅಂತ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಲೇಟ್ ಆಗಿಬಿಟ್ಟಿದೆ, ಆಲ್ರೆಡಿ 9:30 ಏನೋ ಆಗಿದೆ. ತಿಂಡಿ ಮಾಡ್ತಾಯಿದ್ದೀನಿ. ಅಭಿಯವ್ರು ಪಲಾವ್ ಮಾಡು ಅಂತ ಹೇಳಿದ್ರು, ಸೊ ಮಾಡ್ತಾಯಿದ್ದೀನಿ. ಸೊ ಅಷ್ಟೇ, ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಇನ್ನೊಂದು ಡೇ ಹೋದಾಗ ಡೆಫಿನೆಟ್ಲಿ ನಾನು ತೋರಿಸ್ತೀನಿ ಯಾವೆಲ್ಲ ಸೀರೆ ತೊಗೊಂಡಿದ್ದೆ, ಯಾವೆಲ್ಲ ಡಿಸೈನ್ ಹೊಲ್ದಿದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಹೋಗ್ತೀವಿ ಒಟ್ಟಿನಲ್ಲಿ ಇವಾಗಲೇ ರೀಸೆಂಟಾಗಿ, because sari ಬೇಕು ಹಬ್ಬಕ್ಕೆಲ್ಲ. ಸೊ ಹಾಗಾಗಿ ಸೊ ಬನ್ನಿ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಪಲಾವ್ ರೆಸಿಪಿ ಯಾವಾಗಾರು ನೆಕ್ಸ್ಟ್ ಯಾವಾಗಾರು ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡ್ಬೋದು, ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದು. ಸೊ ಅದೇ ಥರ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಇವಾಗ ಬನ್ನಿ ಬ್ಲಾಗ್ ಕಂಟಿನ್ಯೂ ಮಾಡೋಣ. ಪಾಪುಗಿನ್ನೂ ರಾಗಿ ದೋಸೆ ಎಲ್ಲ ಕೂಡ ಮಾಡಬೇಕು, ಸೊ ಮಾಡೋಣ.
ಇದು ಒಂದು ಸಿಂಪಲ್ ರೆಸಿಪಿ ಅಂತಲೇ ಅಂದ್ಕೊಳ್ಳಿ. ಸೊ ಆರಾಮ್ಸೆ ಯಾವ ವೆಜಿಟೇಬಲ್ಸ್ ಇಲ್ದೇ ಈ ಕುಷ್ಕ ಬರುತ್ತಲ್ಲ, ಆ ಥರ ಮಾಡ್ಬೋದು. ಸೊ ಇದನ್ನ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು. ಸೊ ಅದೇ ಥರ ಮಾಡ್ತೀನಿ. ಸೊ ನಾನು ನೀರು ಹಾಕಿ ಆಮೇಲೆ ಅಕ್ಕಿ ಹಾಕೋದಿಲ್ಲ. ಸೊ ಅದು ಅಕ್ಕಿನ ಡೈರೆಕ್ಟ್ ಹಾಕ್ತೀನಿ. ಸ್ವಲ್ಪ ಮಸಾಲ ಹಿಡಿದ್ರೆ ಅದೊಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತ. ಸೊ ಏನಂತಂದರೆ ಈ ವ್ಲಾಗ್ ಬಂದು ಫುಲ್ ಆಫ್ ಕುಕ್ಕಿಂಗ್ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಫುಲ್ ಎಲ್ಲ ನಾನು ಬೆಳಗ್ಗೆಯಿಂದ ಮಧ್ಯಾಹ್ನ ಅಂದರೆ ನೈಟ್ವರೆಗೂ ಏನೆಲ್ಲ ಕುಕ್ ಮಾಡಿದೆ ಅನ್ನೋದನ್ನ ಕವರ್ ಮಾಡಿ ತೋರಿಸಿದ್ದೀನಿ. ಸೊ ನನಗೆ ಅಷ್ಟು ಚೆನ್ನಾಗಿ ಅಡುಗೆ ಬರೋದಿಲ್ಲ. ನಾನು ಇವಾಗಿವಾಗ ಅಂದರೆ ಮದುವೆ ಆದಮೇಲೆ ನಾನು ಕುಕ್ಕಿಂಗ್ ಮಾಡ್ತಾ ಇರೋದು. ಸೊ ಇವಾಗಿವಾಗ ಕಲ್ತ್ಕೋತಾ ಇದ್ದೀನಿ. ಸೊ ಪರವಾಗಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗೇ ಬರುತ್ತೆ. ಸೊ ಅಮ್ಮ ಇರ್ತಾರೆ, ಏನಾದ್ರು ಇದ್ದರೆ ಅವರು ಹೆಲ್ಪ್ ಮಾಡ್ತಾರೆ. ಸೊ ನಾನೇ ಆಲ್ಮೋಸ್ಟ್ ಬೆಳಗ್ಗೆ ತಿಂಡಿ, ನೈಟ್ ಡಿನ್ನರ್ ಎಲ್ಲ ನಾನೇ ಪ್ರಿಪೇರ್ ಮಾಡೋದು. ಇನ್ನು ಮಿಕ್ಕಿದ್ದೆಲ್ಲ ಅಮ್ಮ ಮಾಡ್ತಾರೆ ಮಧ್ಯಾಹ್ನ ಟೈಮು. Because ನನಗೆ ಸಾಂಬಾರು, ನಾನ್ ವೆಜ್ ಎಲ್ಲ ಇನ್ನೂ ಸ್ವಲ್ಪ ಅಷ್ಟು ಬರೋದಿಲ್ಲ, ಅದಕ್ಕೆ ಅಮ್ಮನೇ ಮಾಡ್ತಾರೆ. ಸೊ ಪಾಪುಗೆ ರಾಗಿ ದೋಸೆಗೆಲ್ಲ ರೆಡಿ ಮಾಡಿ ಬಂದೆ. ವೆದರ್ ನೋಡಿ ಯಾವ ಥರ ಇದೆ ಅಂತ. ಇವಾಗಂತೂ ಬಿಸಿಲೇ ಬರ್ತಾಯಿಲ್ಲ, ಸೋಲಾರಲ್ಲಿ ನೀರು ಕೂಡ ಕಾಯ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಇಷ್ಟೊಂದು ವೆದರ್ ಸಡನ್ನಾಗಿ ಚೇಂಜ್ ಆಗಿರೋದಕ್ಕೆ ಎಲ್ರಿಗೂ ಕೂಡ ಕೋಲ್ಡ್ ಕಾಫ್ ಎಲ್ಲ ಆಗ್ತಾಯಿದೆ. ಸೊ ನಾನಿಲ್ಲಿ ದೋಸೆಗೆ ಪಾಪುಗೆ ರೆಡಿ ಮಾಡಿ ಹೋಗಿದ್ದೆ ಅಲ್ವಾ. ಸೊ ಇವಾಗ ಪಾಪುಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಅವನಿಗೆ ಸ್ವಲ್ಪ ಒಂದು ಐರನ್ ಸಿರಪ್ ಕೊಟ್ಟಿದ್ದಾರೆ. ಸೊ ಅದು ಊಟ ಮಾಡೋಕ್ಕಿಂತ ಮುಂಚೆನೇ ಕುಡಿಸ್ಬೇಕಂತೆ. ಸೊ ಅದನ್ನ ಕುಡಿಸ್ಬಿಟ್ಟು ಅವನಿಗೆ ಬಂದು ನಾನು ದೋಸೆ ಹಾಕ್ಕೊಡ್ತಾಯಿದ್ದೆ. ಈ ಕಡೆ ಅಭಿಯವರಿಗೆ ಅಮ್ಮ ತಿಂಡಿ ಹಾಕ್ಕೊಡ್ತಾಯಿದ್ರು. ಸೊ ಅವ್ರು ತಿಂಡಿ ಮಾಡ್ತಾಯಿದ್ರು, ನಾನು ಪಾಪುಗೆ ತಿನ್ನಿಸ್ತಾ ಇದ್ದೆ. ಸೊ ನಾನು ಪಾಪುಗೆ ಯೂಶ್ವಲಿ ಯಾವುದೇ ಫೋನ್ ಕೊಟ್ಟು ಅಥವಾ TV ಹಾಕಿ ಈ ಥರ ಎಲ್ಲ ನಾನು ಪಾಪುಗೆ ಊಟ ಮಾಡಿಸೋಲ್ಲ. ಅವ್ನು ಏನಂತಂದರೆ ಆರಾಮಾಗಿ ತಿರ್ಗಾಡ್ಕೊಂಡು ಅವನು ಎಲ್ಲಿ ಹೋಗ್ತಾನೆ ಅಲ್ಲಿ ಆಟ ಆಡಿಸ್ಕೊಂಡು ಹಂಗೆ ತಿನ್ನಿಸೋದು ನಾನು. ಸುಮ್ಮನೆ ಏನಕ್ಕೆ ಫೋನಿಗೆಲ್ಲ ಇವಾಗಿನಿಂದನೇ ಅಡಿಕ್ಟ್ ಮಾಡೋದು ಅಂದ್ಬಿಟ್ಟು ನಾನು ಆ ಥರ ಮಾಡ್ತೀನಿ. ಆ್ಯಂಡ್ ಇವನ್ ಮೋರ್ ಅವನು ಕೂಡ ನೋಡೋಕೆ ಇಷ್ಟಪಡಲ್ಲ. ಅವನಿಗೆ ಈ ಕಾರ್ಟೂನ್ಸ್ ಇವೆಲ್ಲ ಇಷ್ಟ ಆಗೋಲ್ಲ ನೋಡೋಕ್ಕೆ. ಬಟ್ ಏನಂದರೆ ಈ ಅನಿಮಲ್ ಸೌಂಡ್ಸು ಅವು ಇವು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ನೋಡ್ತಾನೆ. Because ಇವ್ನು ತುಂಬ ಅನಿಮಲ್ ಇಷ್ಟ ಅವನಿಗೆ, ಅನಿಮಲ್ಸ್ ಅಂದರೆ. ಸೊ ಹಸು ಆಗಿರ್ಬೋದು, ಮೇಕೆ, ಯಾವುದಾದ್ರೂ ಸರಿ, ನಾಯಿ ಎಲ್ಲವೂ ಕೂಡ ಇಷ್ಟ ಅವನಿಗೆ. ಸೊ ಹಾಗಾಗಿ ಆ ಸೌಂಡ್ಗಳಷ್ಟೇ ಅವ್ನು ನೋಡೋದು, ನೋಡಿದ್ರು ಕೂಡ. ಇಲ್ಲ ಅಂದರೆ ಸಮ್ಟೈಮ್ಸ್ ನಾವು ತೋರಿಸೋದು ಇಲ್ಲ. ಸೊ ಅವನು ಒಂದು 10 ಮಂತ್ಸ್ ಇದ್ದಾಗಲೇ ಚಾರ್ಲಿ ಮೂವಿ ನೋಡ್ತಿದ್ದ ಕುತ್ಕೊಂಡು. Because Charlie ಮೂವಿನಲ್ಲಿ ನಾಯಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅವ್ನು ಚಾರ್ಲಿ ಮೂವಿ ನೋಡ್ತಾನೆ ಕುತ್ಕೊಂಡು. ಸೊ ಖುಷಿ ಆಗುತ್ತೆ. ನಮ್ಗೆ ಯಾರಿಗೂ ಅಷ್ಟೊಂದು ಅನಿಮಲ್ಸ್ ಅಂದರೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಬಟ್ ಇವನಿಗೆ ಎಲ್ಲಿಂದ ಬಂತು ಗೊತ್ತಿಲ್ಲ, ಅಷ್ಟೊಂದು ಇಷ್ಟಪಡ್ತಾನೆ ಅನಿಮಲ್ಸ್ ಅಂದರೆ. ಸೊ ಹಾಗಾಗಿ ಆ ಕಡೆ ಈ ಕಡೆ ತಿರ್ಗಾಡ್ಸ್ಕೊಂಡು ತೋರಿಸ್ಕೊಂಡು ಆಟ ಆಡಿಸ್ಕೊಂಡೆ ನಾನು ತಿಂಡಿ ಮಾಡಿಸೋದು.
ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿ ಪಾಪಕ್ಕೆ ತಿಂಡಿ ಎಲ್ಲ ತಿನ್ನಿಸಿ, ಸೊ ಹಂಗೆ ಕೆಲಸದಲ್ಲಿ
ಬ್ಯುಸಿ ಆಗಿಬಿಟ್ಟೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಜಸ್ಟು ಎದ್ದು ಫ್ರೆಶನ್ ಅಪ್ ಆಗಿ ನನ್ನ ಸಂಜೆ ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಇವಾಗ ಕೆಳಗಡೆ ಹೋಗ್ತಿದ್ದೀನಿ. ಸೊ ಏನಂತಂದರೆ ಇವತ್ತು ನಮ್ಮ ಮನೇಲಿ ಮಟನ್ ತಂದಿದ್ದಾರೆ. ಸೊ ಅಮ್ಮ ಮಟನ್ ಸಾಂಬಾರು ಮಾಡ್ತಾರೆ. ಸೊ ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾಳೆ ಒಂದು ನಮ್ಮ ಸಂಬಂಧಿಕರಲ್ಲಿ ಯಾರೊಬ್ಬರು ಸಾವಾಗಿತ್ತು. ಸೊ ನಾಳೆ ತಿಥಿ ಇರೋದ್ರಿಂದ ನಮ್ಮ ಸೈಡಲ್ಲಿ ಮನೆಯಿಂದ ತಿಂಡಿ ತೊಗೊಂಡೋಗ್ತಾರೆ ಮಾಡಿಕೊಂಡು. ಸೊ ಅದಕ್ಕೆ ಬಾದಾಮ್ ಪುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಮಾಡಬೇಕು. ಅದೆಷ್ಟು ಮಾಡ್ತೀವೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅಂದ್ಕೊಂಡಿದ್ದೀವಿ ಮಾಡೋಣ ಅಂತ. ಸೊ ಇನ್ನು ಪಾಪಗೆ ಫುಡ್ಡೆಲ್ಲ ರೆಡಿ ಮಾಡಬೇಕು. ಸೊ ನಿಮಗೇನಾದ್ರು ನನ್ನ ಸ್ಕಿನ್ ಒಡ್ಕೊಳ್ದೆ ಚಳಿಗಾಲದಲ್ಲಿ ಯಾವ ಥರ ಸ್ಕಿನ್ ಕೇರ್ ಮಾಡೋದು ಅಂತ ಏನಾದ್ರು ತಿಳ್ಕೊಬೇಕಂತ ಆಸೆ ಇದ್ದರೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಸೊ ಚಳಿಗಾಲ ಅಂತಂದರೆ ಸ್ಕಿನ್ನು ತುಂಬ ಡ್ರೈ ಆಗುತ್ತೆ, ತುಂಬ ಸ್ಕಿನ್ ಒಡ್ಕೊಳ್ಳುತ್ತೆ ಆ ಥರ. ಸೊ ಹೈಡ್ರೇಟಾಗಿ ಮಾಯ್ಶ್ಚರಾಗಿ ಯಾವ ಥರ ಇಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಡೆಫಿನೆಟ್ಲಿ ಒಂದು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ. ಸೊ ಯಾರಿಗೆಲ್ಲ ಬೇಕು do comment ಮಾಡಿ. ಸೊ ಡೆಫಿನೆಟ್ಲಿ ನಾನು ಮಾಡೇ ಮಾಡ್ತೀನಿ. ಸೊ ಇವಾಗ ಕಾಫಿ ಕುಡಿದು ನೆಕ್ಸ್ಟ್ ಫರ್ದರ್ ಕೆಲಸ ನೋಡಬೇಕು. ಸೊ ಬನ್ನಿ, ನನ್ನ ಈವ್ನಿಂಗ್ ವ್ಲಾಗ್ ಹೇಗೆ ಹೋಗುತ್ತೆ ಏನಂತ ನಿಮ್ಗೆ ತೋರಿಸ್ತೀನಿ. ಸೊ ಮೊನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದವಳು, ಸೊ ಇವತ್ತಿನವರೆಗೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಏನೋಪ್ಪ, ಇವತ್ತಿಂದ ವೀಡಿಯೋಗಳು ತುಂಬ ಇಂಟ್ರಪ್ಟ್ ಆಗೋಯ್ತು. ಸೊ ಡೆಫಿನೆಟ್ಲಿ ಫ್ಯೂಚರಲ್ಲಿ ಹಂಗೆ ಆಗೋದಿಲ್ಲ, ಕಂಟಿನ್ಯೂಸ್ ಆಗಿರುತ್ತೆ ವೀಡಿಯೋಸು. ಸದ್ಯಕ್ಕೆ ಇವಾಗ ಬನ್ನಿ. ಸೊ ಹಾಗೆ ನಾನು ದಿನಾನ ಹೇಳ್ಬಿಡ್ತೀನಿ, ಕೆಲವೊಬ್ಬರು ಡೇನ ಮೆನ್ಷನ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತು ಬಂದು ಶುಕ್ರವಾರ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಬುಧವಾರ, ಇವಾಗ ಶುಕ್ರವಾರ. ಸೊ ಬನ್ನಿ, ನನ್ನ ಈವ್ನಿಂಗ್ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಏನೇನೆಲ್ಲ ಮಾಡ್ತೀನಿ, ಏನು ಎತ್ತ ಅನ್ನೋದೆಲ್ಲನೂ ನಾನು ತೋರಿಸ್ತೀನಿ.
ನಾ ಕೆಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಅಭಿಯವರು ಆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ದಿನಸಿ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗೆ ವೆಜಿಟೇಬಲ್ಸ್ ಎಲ್ಲನೂ ಕೂಡ ತಂದಿದ್ದರು. ಸೊ ಅಮ್ಮ ನನಗೆ ಡೈಲಿ ಸಂಜೆ ಬೆಳಿಗ್ಗೆ ಅವರೇ ಕಾಫಿ ಮಾಡಿಕೊಡೋದು. ನಾನು ಡೇ ಒನ್ ಸೊಸೆಯಾಗಿ ಬಂದಾಗಲೇ ಹೇಳಿದ್ದೆ, ನನಗೆ ನಮ್ಮ ಮಮ್ಮಿ ಮಾಡಿ ಕೊಟ್ರೇ ಇಷ್ಟ. ನನ್ನ ಕಾಫಿ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಬಟ್ ಸ್ಟಿಲ್ ನಾನು ಮಾಡಿರೋ ಕಾಫಿಗಿಂತ ನಮ್ಮ ಮಮ್ಮಿ ನಮ್ಮಮ್ಮ ಮಾಡಿರೋ ಕಾಫಿನೇ ಇಷ್ಟ ಆಗೋದು. ಸೊ ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ನೀವೇ ಮಾಡಿಕೊಡ್ಬೇಕಂತ. ಸೊ ನಮ್ಮ ಅಮ್ಮಂಗೆ ಏನೇ ಹುಷಾರಿಲ್ಲ ಏನೇ ಇಲ್ಲ ಅಂದರೂ ಕೂಡ ನಮ್ಮಮ್ಮನೇ ಮಾಡಿಕೊಡ್ತಾರೆ ಬಂದು ಕಾಫಿನ, ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ. ಸೊ ನೀವು ಕೇಳ್ಬೋದು ಇಷ್ಟೊಂದು ಕಾಫಿ ಕುಡಿತೀರಾ ಅಂತ ಯಾರೊಬ್ಬರು ಕಮೆಂಟ್ ಹಾಕಿದ್ರು. ಸೊ ನಂಗೆ ಬಾಣಂತನದಲ್ಲಿ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹೌದು, ಕಾಫಿ ಇಷ್ಟೊಂದು ಕುಡಿಯೋದು ಒಳ್ಳೆಯದಲ್ಲ, ಬಟ್ ನಾನು ಸ್ಟಾರ್ಟಿಂಗು ದಿನಕ್ಕೆ 4 ಸಲ ಕುಡಿತಾ ಇದ್ದೆ. ಸೊ ಇವಾಗ ಅದು 2 ಟೈಮ್ಸಿಗೆ ಬಂದಿದೆ. ಸೊ ಇನ್ಮೇಲೆ ಅದನ್ನು ನಿಲ್ಲಿಸೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಬಿಡಲ್ಲ, ಇಲ್ಲ ಇನ್ನೂ ಫೀಡಿಂಗ್ ಮಾಡಿಸ್ತಾ ಇದೆಯಾ ಕುಡಿ ಕುಡಿ ನಮ್ಮ ಮಮ್ಮಿ ಆಗಲಿ ಅಮ್ಮ ಆಗಲಿ ಬಿಡಲ್ಲ. ಸೊ ಹಾಗಾಗಿ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ನನ್ನ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಎಷ್ಟು ನೀವೇ ನೋಡ್ತಿದ್ರೆ ಎಷ್ಟು ದಪ್ಪ ಆಗಿದ್ದೀನಿ ಅಂತ. ಎಸ್, ನನ್ನ ಇದ್ದಿದ್ದು ಐಡಿಯಲ್ ವೆಯ್ಟ್ಗಿಂತ ನಾನು ಆಲ್ಮೋಸ್ಟ್ ಒಂದು 12 ಟು 13 ಕೆಜಿಸೇ ಜಾಸ್ತಿ ಇದ್ದೀನಿ. ಸೊ ಅದನ್ನ ವೆಯ್ಟ್ ರೆಡ್ಯೂಸ್ ಮಾಡಬೇಕು. ಸೊ ಒಂದು ಡೇ ರೊಟೀನ್ ಅನ್ನೋದೊಂದು ಸ್ಟಾರ್ಟ್ ಆಗಿಬಿಟ್ರೆ ಅದು ಆಟೋಮೆಟಿಕ್ಕಾಗಿ ನಾನೇ ಎಳ್ದೋಗ್ತೀನಿ, ಮನೆ ಕೆಲಸ, ಮಗು, ಅದು ಇದು ಅಂತ. ಸೊ ಅದ್ರ ಜೊತೆಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ನಾನು ಫಾಲೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಡೆಫಿನೆಟ್ಲಿ ನನ್ನ ಫ್ಯೂಚರ್ ವ್ಲಾಗ್ಸಲ್ಲಿ ನೀವು ನೋಡೇ ನೋಡ್ತೀರಾ. ಸೊ ಇವಾಗ ಅಭಿಯವ್ರು ಏನೇನು ತಂದಿದ್ರಲ್ವ ದಿನಸಿ ಐಟಮ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ, ಸದ್ಯಕ್ಕೆ ನಾನು ಆ ವೆಜಿಟೇಬಲ್ಸ್ ಎಲ್ಲನೂ ಕೂಡ ಸೆಗ್ರಿಗೇಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಅಮ್ಮ ಹೇಳ್ತಿದ್ದಾರೆ ಆ ಬಾಕ್ಸಲ್ಲಿಡು, ಈ ಬಾಕ್ಸಲ್ಲಿಡು ಅಂತ. ಸರಿ ಅಂತ ಅವ್ರನ್ನ ಕೇಳಿಕೊಂಡು ಎತ್ತಿಡ್ತಾ ಇದ್ದೀನಿ ಎಲ್ಲನೂ ಕೂಡ. ನಮ್ಮ ಫ್ರಿಜ್ಜಲ್ಲಿ ಏನಾಗಿದೆ ಅಂದರೆ ಆಲ್ಮೋಸ್ಟ್ ತೊಗೊಂಡು ಒಂದು 15 ಇಯರ್ಸ್ ಆಗಿದೆ ಇದು ಫ್ರಿಜ್ನ. ಸೊ ನಾವು ರೀಪ್ಲೇಸ್ ಮಾಡಬೇಕು. ಗೊತ್ತಿಲ್ಲ ಅದು ಯಾವಾಗ ಆಗುತ್ತೆ ರೀಪ್ಲೇಸ್ ಅಂತ. ಸೊ ನೋಡಬೇಕು. ನಾನು ಕೆಳಗಡೆ ಬರೋಷ್ಟ್ರಲ್ಲಿ ಆಲ್ರೆಡಿ ಅಮ್ಮ ಸೊಪ್ಪೆಲ್ಲ ಬಿಡಿಸ್ಬಿಟ್ಟಿದ್ರು. ಸೊ ಅದನ್ನು ಜಸ್ಟ್ ನಾನು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ ಅಷ್ಟೇ. ಸೊ ಮತ್ತು ವೆಜಿಟೇಬಲ್ಸ್ ಎಲ್ಲನೂ ಕೂಡ ನೀಟಾಗಿ ಕವರಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಎಲ್ಲವೂ ಕೂಡ ನಾನು ರೀಪ್ಲೇಸ್ ಮಾಡಬೇಕು. ಫ್ರಿಜ್ಜಲ್ಲಿರೋ ಬಾಕ್ಸಸ್ಸು ಮತ್ತು ಕೆಲವೊಂದು ಬ್ಯಾಗ್ಸ್ ಎಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಫ್ಯೂಚರಲ್ಲಿ ಎಲ್ಲ ಹೆಂಗೆ ಹೆಂಗೆ ಹೋಗುತ್ತೆ ಅಂತ. ಅಮ್ಮ ಆ ಕಡೆ ಮಟನ್ ಸಾಂಬಾರಿಗೆಲ್ಲನೂ ಕೂಡ ರೆಡಿ ಮಾಡಿ ಅಮ್ಮ ರೆಡಿ ಮಾಡ್ತಿದ್ದಾರೆ. ಸೊ ನಾನು ಈ ಕಡೆ ನಮ್ಮ ಬಾದಾಮ್ ಪುರಿ ಮಾಡೋಕ್ಕೆ ಏನೇನು ಬೇಕು ಅಂತ ನಮ್ಮ ಚಿಕ್ಕಮ್ಮನ ಹತ್ರ ಕೇಳ್ಕೊಂಡಿದ್ದೆ. Because ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಈ ಥರ ತಿಂಡಿ ಎಲ್ಲ. ಸೊ ಅವ್ರನ್ನ ಕೇಳಿಕೊಂಡು ಅವರು ಈ ಥರ ಮಾಡೋ ಅಂತ ಯಾವ ಪ್ರೊಸೀಜರಲ್ಲಿ ಹೇಳಿದ್ರು ಅದೇ ಥರ ನಾನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಯಾವುದೇ ಫುಡ್ ಕಲರ್ಸ್ನ ನಾವು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಒಂದು ಇರಲಿಲ್ಲ. ಆಂಟಿ ಹೇಳಿದ್ರು ಯಾವ್ದಾದ್ರು ಕಲರ್ ಇದ್ದರೆ ಹಾಕು ಅಂತ. ಬಟ್ ಕಲರ್ ಏನೂ ಇರಲಿಲ್ಲ ಅಂದ್ಬಿಟ್ಟು ನಾನು ಏನದು ಅರ್ಶಿನಾನೇ ಯೂಸ್ ಮಾಡಿದೆ. ಅಡುಗೆ ಅರ್ಶಿನಾನ ಯೂಸ್ ಮಾಡಿಬಿಟ್ಟು ಮಾಡಿದೆ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಅಭಿಯವ್ರು ಹೇಳಿದ್ರು ಸಖತ್ತಾಗಿ ಮಾಡಿದ್ಯಾ ಅಂತ. ಸೊ ಫಸ್ಟ್ ಟೈಮಿಗೇನೆ ಔಟ್ ಆಫ್ 10 11 ಕೊಡ್ಬೋದು ಕಣೆ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾಯಿದ್ರು. ಸೊ ಇದು ಅಭಿಯವರಿಗೆಲ್ಲ ಇಷ್ಟನೇ ಅಂತ ಹೇಳ್ಬಿಟ್ಟೆ ಮಾಡಿದ್ದು, ನನಗೂ ತುಂಬ ಇಷ್ಟ ಅಂತ. ಸೊ ಚೆನ್ನಾಗಿ ಬಂದಿತ್ತು. ಸೊ ನಾನು ಸದ್ಯಕ್ಕೆ ಇವಾಗ ಅದಕ್ಕೆ ಮಮ್ಮಿ ಆಂಟಿ ಏನೇನು ಹೇಳಿದ್ರು ಆ ಥರ ತುಪ್ಪ ಹಾಕ್ಕೊಂಡು ಎಲ್ಲನೂ ಕೂಡ ನೀಟಾಗಿ ಕಲಸಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಏನಂತಂದರೆ ಮೊದಲೆಲ್ಲ ನನಗೆ ಅಷ್ಟೊಂದು ಅಡುಗೆನೇ ಬರ್ತಾ ಇರಲಿಲ್ಲ. ಬಟ್ ಇವಾಗ ಏನಂತಂದರೆ ಅಂದಾಜು ಗೊತ್ತಾಗ್ತಾ ಇದೆ. ಸೊ ಇಷ್ಟು ಜನಕ್ಕೆ ಇಷ್ಟು ಮಾಡಬೇಕು, ಆ ಥರ ಅದು ಮಾಡ್ತಾ ಮಾಡ್ತಾ ಬರುತ್ತೆ. ಸೊ ಹಂಗೆ ನನ್ಗೆ ಇವಾಗ ಗೊತ್ತಾಗುತ್ತೆ, ಓಕೆ ಇಷ್ಟು ಅಂದರೆ ನಂಗೆ ಮೊದಲು ಒಂದು ಚಿತ್ರಾನ್ನ ಮಾಡ್ತೀನಿ ಅಂದರೆ ಇಷ್ಟು ಅನ್ನಕ್ಕೆ ಇಷ್ಟು ಈರುಳ್ಳಿ ಟೊಮ್ಯಾಟೊ ತೊಗೋಬೇಕನ್ನೋ ಅಂದಾಜೇ ನನಗೆ ಗೊತ್ತಿರಲಿಲ್ಲ. ಬಟ್ ಇವಾಗ ಇವಾಗ ಅದೆಲ್ಲ ಗೊತ್ತಾಗುತ್ತೆ, ಓಕೆ ಇಷ್ಟು ಅನ್ನಕ್ಕೆ ಇಷ್ಟು ಈರುಳ್ಳಿ ಸಾಕಾಗುತ್ತೆ, ಟೊಮ್ಯಾಟೊ ಸಾಕಾಗುತ್ತೆ. ಆ್ಯಂಡ್ ಇವನ್ ರುಚಿನೂ ಅಷ್ಟೇ. ಫಸ್ಟ್ ಅಮ್ಮ ಹಾಕ್ತಿದ್ರು, ಇವಾಗ ನಾನೇ ಹಾಕ್ಕೊತೀನಿ ಖಾರ ಎಲ್ಲನೂ. ಸೊ ಅಷ್ಟು ಮಟ್ಟಕ್ಕೆ ಸ್ವಲ್ಪ ಕುಕ್ಕಿಂಗ್ ಕಲ್ತಿದ್ದೀನಿ. ಸೊ ಪರವಾಗಿಲ್ಲ. ಸೊ ಅಭಿಯವ್ರು ಹೇಳ್ತಾರೆ ಬದುಕ್ಬೋದು ಬಿಡು ನೀನು ಊಟ ತಿಂದ್ಬಿಟ್ಟು ಅಂತ ರೇಗಿಸ್ತಾ ಇರ್ತಾರೆ. ಸೊ ಅಷ್ಟು ಮಟ್ಟಿಗಾರು ಅಡುಗೆ ಕಲ್ತಿದ್ದೀನಿ, ಈ ರೀಸೆಂಟಾಗಿ ಕಲ್ತಿರೋದು ನಾನು. ಸೊ ಯಾರೆಲ್ಲ ನಂತರ ಅಡುಗೆ ಬರ್ತಾರೆ ಸ್ಟ್ರಗಲ್ ಮಾಡ್ತಿದ್ರಿ, ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ಇವಾಗ ಅದೆಲ್ಲ ಕಲಸಿ ಎಲ್ಲ ಎತ್ತಿಟ್ಟೆ ಸ್ವಲ್ಪ ರೆಸ್ಟಿಂಗ್ ಪೀರಿಯಡಿಗೆ ಅದಕ್ಕೆ. ಸೊ ಈ ಕಡೆ ಬಂದು ಪಾಪುಗೆ ನಾನು ಪಾಲಕ್ ಕಿಚಡಿ ಮಾಡ್ತಾಯಿದ್ದೆ. ಸೊ ನಾನಿಲ್ಲಿ ಏನು ಕಂಪ್ಲೀಟಾಗಿ ನಿಮಗೆ ರೆಸಿಪಿನ ತೋರಿಸ್ತಾಯಿಲ್ಲ. ಸೊ ಡೆಫಿನೆಟ್ಲಿ ನಾನು ವೀಡಿಯೋಸ್ ಮಾಡಿಕೊಂಡು ಸೆಪ್ರೇಟಾಗೆ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ನ್ಯೂ ಮಾಮ್ಸ್ ಇದ್ದೀರಾ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಪಾಲಕ್ ಸೊಪ್ಪನ್ನು ಕಟ್ ಮಾಡಿಕೊಂಡು ಮತ್ತು ಅನ್ನ, ಅಕ್ಕಿ ಮತ್ತು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಸೊ ಅದನ್ನು ಹಾಕ್ಬಿಟ್ಟು ವಿಷಲ್ ಬರ್ಸ್ತೀನಿ. ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್ ಇದೆಲ್ಲ ಹಾಕ್ಕೊಂಡು ಮಾಡ್ತೀನಿ. ಸೊ ಅವನಿಗೆ ಇಷ್ಟ ಆಗುತ್ತೆ, ತಿನ್ಕೋತಾನೆ. ಸೊ ನಾನು ಇಲ್ಲಿ ನೀರಿಗೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ ಅಂತಂದರೆ 1:4 ನೀರು ಹಾಕೋದು. Because ಅದು ಅನ್ನ ಅಂದರೆ ಮಕ್ಕಳಿಗೆ ಸ್ವಲ್ಪ ಸಾಫ್ಟಾಗಿದ್ದರೆ ಚೆಂದ ಅಲ್ವಾ, ಅದಕ್ಕೆ ಸ್ವಲ್ಪ ಓವರ್ ಕುಕ್ ಆಗಲಿ ಅಂತಲೇ 1:4 ನಾನು ನೀರು ಹಾಕ್ತೀನಿ. ಸೊ ಈ ನಾನೇನು ಹಾಕ್ತೀನಿ ಅದು ಕರೆಕ್ಟಾಗಿ ಆಗುತ್ತೆ. ಸೊ ಒಂದು ಇಲ್ಲ ಅಂದರೂ ಒಂದು 6 to 7 whistles ಬರ್ಸ್ತೀನಿ. ಸೊ ಅದು ಚೆನ್ನಾಗಿ ಕುಕ್ ಆಗಿರುತ್ತೆ. ಸೊ ಅದಾದಮೇಲೆ ಅವ್ನಿಗೆ ಸ್ವಲ್ಪ ಆರಿದ್ಮೇಲೆ ಅದನ್ನು ಸ್ವಲ್ಪ ಲೋಟದಲ್ಲೆಲ್ಲ ಸ್ಮ್ಯಾಶ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ನಾನು ಇನ್ನು ಅದು ಈ ಬೆಳ್ಳುಳ್ಳಿ ಎಲ್ಲನೂ ಹಾಕಿರ್ತೀನಲ್ವ, ಸೊ ಎಲ್ಲವೂ ಕೂಡ ಸ್ವಲ್ಪ ಅದು ಸ್ಮ್ಯಾಶ್ ಆದರೆ ತಿನ್ಸೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಲೋಟದಲ್ಲಿ ಸ್ಮ್ಯಾಶ್ ಮಾಡಿಸ್ಬಿಟ್ಟು ತಿಂತೀನಿ. ಸ್ಮ್ಯಾಶರ್ ಇಲ್ಲ ಅನ್ನೋರು ಲೋಟ ಯೂಸ್ ಮಾಡ್ಬೋದು. ಸೊ ಇವಾಗ ಅದೆಲ್ಲ ರೆಡಿ ಆದಮೇಲೆ ಸ್ವಲ್ಪ ಹೆಕ್ಟಿಕೆ ಆಯಿತು ಅಂದ್ಕೊಳ್ಳಿ ಈವ್ನಿಂಗ್ ನಂದು. Because ಈ ಕಡೆ ಬಾದಾಮ್ ಪುರಿ ಮಾಡಬೇಕು, ಆ ಕಡೆ ಅಮ್ಮ ಮಟನ್ ಸಾಂಬಾರು ಮಾಡ್ತಿದ್ದಾರೆ, ಚಪಾತಿ ಮಾಡಬೇಕು, ಸೊ ಪಾಪುಗೆ ಫುಡ್ ಮಾಡಬೇಕು, ಅವನಿಗೆ ತಿನ್ನಿಸ್ಬೇಕು, ಅದೇ ದೊಡ್ಡ ಕೆಲಸ ಅಂತ ಅಂದ್ಕೊಳ್ಳಿ. ಸೊ ಇವಾಗ ಸಕ್ಕರೆ ಪಾಕಕ್ಕೆ ಇಡ್ತಾಯಿದ್ದೀನಿ. ಸಕ್ಕರೆ ಪಾಕ ಆಂಟಿ ನಾನು ಎಷ್ಟು ಹಾಕಿದ್ದೆ ಮೈದಾ, ಅದರಲ್ಲಿ ಒಂದು 0.75% ಹಾಕು ಅಂತ ಹೇಳಿದರು. ಸೊ ಹಂಗೆ ಒಂದು ಬೊಕ್ಸೆ ನೀರು ಹಾಕು ಅಂತ ಹೇಳಿದರು. ಸೊ ಅದೇ ಥರ ಇಡ್ತಾಯಿದ್ದೀನಿ. ಸೊ ಈ ಕಡೆ ಸಕ್ಕರೆ ಪಾಕಕ್ಕೆ ಇಟ್ಬಿಟ್ಟು ಅಮ್ಮ ಮಟನ್ ಫ್ರೈ ಮಾಡೋಣ ಅಂತಂದ್ಬಿಟ್ಟು ಅವ್ರು ಆ ಕಡೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಸೊ ನಮ್ಮನೇಲಿ ಏನಂತಂದರೆ ಚಿಕನ್ ಸಾಂಬಾರು ಮಾಡಿದ್ರು ಅಷ್ಟೇ, ಅವ್ರಿಗೆ ಎಲ್ಲ ಉರಿಬೇಕು ಅಂದರೆ ಚಿಕನ್ ಫ್ರೈ ಮಾಡ್ತಾರಲ್ಲ ಆ ಥರ ಮಾಡಿಕೊಡ್ಬೇಕು. ಸೊ ಇಲ್ಲೂ ಅಷ್ಟೇ ಮಟನ್ ಫ್ರೈ ಮಾಡಿ ಅಂತ ಅಭಿಯವ್ರು ಕೇಳಿದ್ದಕ್ಕೆ ಅಮ್ಮ ಮಟನ್ ಫ್ರೈ ಮಾಡ್ತಿದ್ದಾರೆ. ಸೊ ಅವ್ರು ಆ ಕಡೆ ಫ್ರೈನ ಮಾಡ್ತಿದ್ದಾರೆ. ಸೊ ಈ ಕಡೆ ಸಾಂಬಾರಾಗಿತ್ತಲ್ವ, ಸಾಂಬಾರಲ್ಲಿರೋದು ಮಾಂಸ ಎಲ್ಲ ಎತ್ಕೊಡು ಅಂತ ಕೇಳಿದ್ರು. ಸೊ ನಾ ಹಾಗಾಗಿ ಎತ್ಕೊಡ್ತಾ ಇದ್ದೀನಿ. ಸೊ ಮಟನ್ ಫ್ರೈ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಮ್ಮನೇಲಿ ಏನಂದರೆ ಮಟನ್ ಫ್ರೈ ಮಸಾಲ ಬರುತ್ತಲ್ವ ತೇಜುದು, ಸೊ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಬಟ್ ನನಗೆ ಈ ಥರ ಫ್ರೈ ಮಾಡಿರೋದೆಲ್ಲ ಇಷ್ಟ ಆಗಲ್ಲ, ನಂಗೆ ಸಾಂಬಾರ್ದೇ ಇಷ್ಟ. ಸೊ ಅದಕ್ಕೆ ನಂಗೆ ಸಾಂಬಾರ್ದೇ ಇಟ್ಟಿರ್ತಾರೆ ಅಮ್ಮ. ಸೊ ಇವಾಗ ನೋಡಿ ತೇಜು ಮಟನ್ ಫ್ರೈ ಮಸಾಲ ಹಾಕ್ತಿದ್ದಾರೆ. ಸೊ ಇದೆಲ್ಲ ಪ್ರಿಪೇರ್ ಆದಮೇಲೆ ಪಾಪುಗಿನ್ನ ಊಟ ತಿನ್ಸೋದು ಬ್ಯಾಲೆನ್ಸ್ ಇತ್ತು, ಇನ್ನು ಚಪಾತಿ ಒತ್ತಬೇಕಿತ್ತು. ಸೊ ತುಂಬಾ ಕೆಲಸ ಬ್ಯಾಲೆನ್ಸ್ ಇತ್ತು ಅಂತಲೇ ಹೇಳ್ಬೋದು. ಸೊ ಬನ್ನಿ ಎಲ್ಲ ಹೇಗೆ ಹೇಗೆ ಮಾಡಿದೆ ಅಂತ ನೀವೇ ನೋಡಿ.
ಚಪಾತಿ ಎಲ್ಲ ಲಟ್ಸಿದ್ದಾಯಿತು. ಸೊ ಅಭಿಯವ್ರು ಬೇಯಿಸ್ಕೊಟ್ರು. ಅಮ್ಮ ಹಂಗೆ ನಾನು ಪಾಪುಗೆ ಊಟ ತಿನ್ಸೋಕ್ಕೆ ಅಂತ ಕೊಟ್ಟಿದ್ದೆ, ಅವ್ರು ಊಟ ಮಾಡಿಸ್ತಾಯಿದ್ರು. ಸೊ ನಮ್ಮದು ಕೂಡ, ನಾವು ಕೂಡ ಚಪಾತಿನ ತಿನ್ಕೊಂಡು, ಪಾಪು ತುಂಬ ಕ್ರ್ಯಾಂಕಿಯಾಗಿ ಆಡ್ತಾಯಿದ್ದ, ಸ್ವಲ್ಪ ಮಲಗುವಾಗ ಹಂಗೇನೆ ಅವನು. ಸೊ ಮಲಗಿಸ್ಬಿಟ್ಟು ಆಮೇಲೆ ಮಾಡೋಣ ಅಂದ್ಕೊಂಡು ಅವನು ಹೋಗಿ ಮಲಗಿಸ್ಬಿಟ್ಟು ನಾನು ಮತ್ತು ಅಮ್ಮ ಸೇರಿಕೊಂಡು ಬಾದಾಮ್ ಪುರಿ ರೆಡಿ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ಮಾಡೋಷ್ಟರಲ್ಲಿ ಒಂದು 10:30ನೇ ಆಯಿತು ಅಂದ್ಕೊಳ್ಳಿ. ಸೊ ಏನಂತಂದರೆ ಎಲ್ಲನೂ ಬೇಯಿಸಿಟ್ಕೊಂಡು ಲಟ್ಸ್ಕೊಟ್ರು ಅಮ್ಮ, ನಾನೆಲ್ಲ ಬೇಯಿಸಿದೆ. ಸೊ ಎಲ್ಲ ಬೇಯಿಸಿಟ್ಕೊಂಡು ಆಮೇಲೆ ನಾವು ಎಣ್ಣೆಗೆ ಹಾಕಿ ಕರಿದು ಒಂದೇ ಸಲ ಸಕ್ಕರೆ ಪಾಕ ಕಜ್ಜಿ ಕೊಬ್ಬರಿ ತುರಿನ ಉದುರಿಸ್ತಾ ಇದ್ದೀವಿ. ಸೊ ನೋಡಿದ್ರೆಲ್ಲ ಫೈನಲ್ ಲುಕ್ ಯಾವ ಥರ ಇದೆ ಅಂತ. ಸೊ ತುಂಬಾ ಯಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನೀವೆಲ್ಲ ಯಾವ ಥರ ಬಾದಾಮ್ ಪುರಿ ಮಾಡ್ತೀರಾ ಅಂತ ಹೇಳಿ. ಕೆಲವೊಬ್ಬರು ಪ್ಯೂರ್ ಮೈದಾ ಹಿಟ್ಟಲ್ಲೇ ಮಾಡ್ತಾರೆ, ಕೆಲವೊಬ್ಬರು ಚಿರೋಟಿ ರವೆನೂ ಕೂಡ ಮಿಕ್ಸ್ ಮಾಡ್ತಾರೆ. ಸೊ ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನ ಹೇಳೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ.
So guys, welcome back. So ಕೆಲಸ ಎಲ್ಲ ಮುಗೀತು. ಆಲ್ರೆಡಿ 10:45 ಆಗಿದೆ, 10:45 ಆಗಿಬಿಟ್ಟಿದೆ ಟೈಮು. ಸೊ ಪಾಪನ ಮಲಗಿಸಿ ಅದು ಬಾದಾಮ್ ಪುರಿ ಮಾಡ್ಬೇಕು ಅಂದ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಮುಗಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ನನಗೆ ಸೀರಿಯಸ್ಲಿ ಅಡುಗೆನೇ ಬರೋದಿಲ್ಲ. ಬಟ್ ಏನಂತಂದರೆ ಒಂದು ಅಂದಾಜಿರುತ್ತೆ, ಕಣ್ಣಲ್ಲಿ ನೋಡಿಕೊಂಡ್ರೆ ಅಟ್ಲೀಸ್ಟ್ ಅದನ್ನು ಕಾಪಿ ಮಾಡೋ ಅಷ್ಟಾದ್ರು ಬರುತ್ತೆ ನನಗೆ. ಸೊ ನಮ್ಮ ಆಂಟಿಯವರೆಲ್ಲ ಮಾಡ್ತಿದ್ರಲ್ವ, ಸೊ ಅವಾಗ ನೋಡ್ಕೊಂಡಿದ್ದೆ. ಸೊ ಅದಕ್ಕೆ ನಮ್ಮ ಆಂಟಿ ಕೇಳಿದೆ ಹೆಂಗೆ ಮಾಡೋದಂತ. ಸೊ ಅವ್ರು ಹೇಳ್ಕೊಟ್ರು, ಸರಿ ಆಯಿತು ಅಂದ್ಬಿಟ್ಟು. ಮೇಕಿಂಗೆಲ್ಲ ಸ್ವಲ್ಪ ನಂಗೆ ಗೊತ್ತಿತ್ತಲ್ವ, ಸರಿ ಅಂದ್ಕೊಂಡು ಟ್ರೈ ಮಾಡಿದ್ದೀನಿ. ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ, ಬಟ್ ನೀವು ಆಲ್ರೆಡಿ ನೋಡಿದಿರಿ ಯಾವ ಥರ ಬಂದಿದೆ ಅಂತ. ಸೊ ಲುಕ್ ವೈಸ್ ಚೆನ್ನಾಗೇ ಇದೆ. ಸೊ ಬೆಳಗ್ಗೆ ಕೇಳೋಣ ಅಭಿಯವರೆಲ್ಲ ಏನು ಹೇಳ್ತಾರೆ ಅಂತ. ಸೊ ಸಾಕಾಯಿತು, ನನ್ನ ಮಗನ ಮಲಗಿಸಿ ಹೋಗಿದ್ದೆ. ಸೊ ಹಾಗಾಗಿ ಫ್ರೀ ಆಯಿತು. ಇಲ್ಲ ಅಂದರೆ ಅಮ್ಮ ಅಮ್ಮ ಅಂದ್ಕೊಂಡು ನಾನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ಬಂದು ಇಟ್ಕೊಂಡ್ಬಿಡ್ತಾನೆ. ಸೊ ಅದಕ್ಕೆ ಮಲಗಿಸೋಗಿ ಆರಾಮಾಗಿ ಮಾಡಿ ಬಂದ್ವಿ. ಸೊ ಚೆನ್ನಾಗಿತ್ತು, ನ್ಯೂ ಎಕ್ಸ್ಪೀರಿಯೆನ್ಸ್ ನನಗೆ. ಸೊ ನಾನು ಅಂದ್ಕೊಂಡಿದ್ದೀನಿ ಎಲ್ಲ ನಾನು ಕಲಿಬೇಕಲ್ವ, ಸೊ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಮಾಡಿ ಕಲಿಯೋಣ ಅಂತ ಅಂದ್ಕೊಂಡು ಮಾಡಿದ್ದು. ಸ್ವಲ್ಪನೇ ಮಾಡಿದ್ದೆ ನಾನು, ಅರೌಂಡ್ ಒಂದು 20 ಆಗಿರ್ಬೋದಷ್ಟೇ, ಜಾಸ್ತಿ ಏನು ಮಾಡಿಲ್ಲ. ಸೊ ಚೆನ್ನಾಗಿ ಬಂದಿದೆ ಅನ್ಕೋತೀನಿ, ನೋಡೋಣ. ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಡೈಲಿ ವ್ಲಾಗ್ಸ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಏನು ಅಂತ ಕಮೆಂಟ್ ಮಾಡಿ. ಸೊ ಅದರ್ ಇನ್ಫಾರ್ಮೇಟಿವ್ ವೀಡಿಯೋಸ್ ನೋಡೋಕ್ಕೆ ಇಷ್ಟಪಡ್ತೀರಾ ಏನು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾನೇ ಕನ್ಫ್ಯೂಷನಲ್ಲಿದ್ದೀನಿ ಯಾವ ಥರ ಮಾಡಬೇಕು ಏನು ಅಂತ. ಸೊ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. ಸೊ ಡೈಲಿ ವ್ಲಾಗ್ಸ್ ಬೇಕಾ ಅಥವಾ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕಾ ಏನು ಅಂತ. ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಆಲ್ರೆಡಿ ಟೈಮ್ ಆಗಿದೆ, ನನಗಂತೂ ತುಂಬಾ ನಿದ್ದೆ ಬರ್ತಿದೆ. ಸೊ ಇಲ್ಲೆಲ್ಲ ಲೇಟು, ನಮ್ಮ ಮಮ್ಮಿ ಮನೇಲಿದ್ದರೆ ನಾನು 11:30 ಹಂಗೆ ಆಗುತ್ತೆ ಮಲ್ಕೊಳ್ಳೋದು, ಬಟ್ ಇಲ್ಲೆಲ್ಲ ಬೇಗ. ಸೊ ಇವತ್ತೆಲ್ಲೋ ಏನೋ ಈ ಬಾದಾಮ್ ಪುರಿ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಬಿಟ್ಟರೆ, ಸೊ 9:30 9:45 ಆಲ್ರೆಡಿ ಪಾಪ ಮಲಗಿಬಿಟ್ಟಿರ್ತಾನೆ. ನಾನು ಒಂದು 10:15 ಹಂಗೆ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಅದು ಇದು ಅಂದ್ಕೊಂಡು ಮಲ್ಕೊಳ್ಳೋ ಅಷ್ಟರಲ್ಲಿ ಅಷ್ಟೊತ್ತಾಗುತ್ತೆ. ಸೊ ಬೇಗನೆ ಮಲ್ಕೊಂಬಿಡ್ತೀವಿ, ಬಟ್ ಅಲ್ಲಿ ಲೇಟು. ಸೊ ಅಷ್ಟೇ, ಅಲ್ಲಿ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಊಟ ಮಾಡೋದು ಅಷ್ಟೇ, ಇಲ್ಲಿ ಬೇಗ ಮಾಡ್ಕೊತೀವಿ, ಅಲ್ಲಿ ಲೇಟು. ಸೊ ಅಭಿಯವರಿಗೆ 7:30 ಅಷ್ಟರಲ್ಲಿ ಊಟ ಇರಬೇಕು.
ಅಲ್ಲಿ ನಾವು ಮಾಡೋಷ್ಟ್ರಲ್ಲಿ 9, 9:30 ಆಗುತ್ತೆ, ಹಂಗೆ ಡಿಪೆಂಡ್ಸ್. ಸೊ ಹಾಗೆ ಯಾರಿಗೆಲ್ಲ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಒಡಿದಿರೋ ಥರ ಯಾವ ಥರ ಮೇಂಟೈನ್ ಮಾಡಬೇಕು, ಸ್ಕಿನ್ ಕೇರ್ ಯಾವ ಥರ ಮಾಡಬೇಕು ಅಂತ ಏನಾದ್ರು ತಿಳ್ಕೊಬೇಕಂತ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ವ್ಲಾಗ್ನ ಎಂಡ್ ಮಾಡೋ ಟೈಮು. ಸೊ ತುಂಬಾ ಟೈಮ್ ಆಗಿಬಿಟ್ಟಿದೆ. ನಾನು ತುಂಬಾ ಟಯರ್ಡ್ ಆಗಿದ್ದೀನಿ, ಸಖತ್ ನಿದ್ದೆ ಬರ್ತಿದೆ. ಸೊ ಮಲ್ಕೋಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care. So ಯಾರೆಲ್ಲ ಎಂಡ್ವರೆಗೂ ವೀಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. So next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.